इति वदति तुलसीदास शङ्कर शेषमुनिमनरन्।
ನಮಸ್ಕಾರ, ಸತ್ಯಶೋಧಕ ನ್ಯೂಸ್ಗೆ ಸ್ವಾಗತ. ರಬಕವಿ ನಾಯಕರ ಪರಿವಾರ ವತಿಯಿಂದ ಶ್ರೀರಾಮನವಮಿ ನಿಮಿತ್ತವಾಗಿ ಅದ್ಧೂರಿಯಾಗಿ ಶ್ರೀರಾಮನ ಜನ್ಮ ದಿನೋತ್ಸವ ಆಚರಣೆ. ಬಾಗಲಕೋಟೆ ಜಿಲ್ಲೆಯ ರಬಕವಿ ತಾಲೂಕಿನ ರಬಕವಿ ನಗರದ ಶ್ರೀರಾಮನಗರದಲ್ಲಿ ನಾಯಕರ ಆವರಣದಲ್ಲಿ ಶ್ರೀರಾಮನ ಭಾವಚಿತ್ರಕ್ಕೆ ಅರ್ಚಕರಿಂದ ವಿಶೇಷ ಪೂಜೆ, ಮಂಗಳಾರತಿ, ಅಭಿಷೇಕ, ಹೂವಿನಿಂದ ಅಲಂಕರಿಸಿದ ಶ್ರೀರಾಮ ಬಾಲನ ಮೂರ್ತಿಗೆ ಮತ್ತು ಪರಮ ಪೂಜ್ಯ ಶ್ರೀಗಳಿಂದ ಆಶೀರ್ವಚನ. ನಮ್ಮ ಜೀವನದಲ್ಲಿ ಮರ್ಯಾದೆ ಪುರುಷೋತ್ತಮ ಶ್ರೀರಾಮನ ಆದರ್ಶಗಳನ್ನು ಪಾಲಿಸೋಣ. ನಮ್ಮ ಸನಾತನ ಹಿಂದೂ ಧರ್ಮದ ಅತ್ಯಂತ ಜನಪ್ರಿಯವಾಗಿ ಪೂಜಿಸಲ್ಪಡುವ ದೇವಾನುದೇವತೆಗಳಲ್ಲಿ ಒಬ್ಬರಾದ ಶ್ರೀರಾಮಚಂದ್ರ ಅಂತ ಹೇಳಬಹುದು. ಮತ್ತು ನಮ್ಮ ದೇಶದಲ್ಲಿ ಅಯೋಧ್ಯೆಯನ್ನು ಕಟ್ಟಲು ಸಾಕಷ್ಟು ಜನರ ರಕ್ತವನ್ನು ಸುರಿಸಿದ್ದಾರೆ. ನಮಗೆ ಅಯೋಧ್ಯೆ ಕಟ್ಟಲು ಬಹಳ ವರ್ಷವಾಯಿತು. ಈಗ ನಮ್ಮ ಹಿಂದೂ ಧರ್ಮದ ಕನಸು ನನಸಾಯಿತು ಎಂದು ಶ್ರೀ ನಂದು ಗಾಯಕ್ವಾಡ್ ಹೇಳಿದರು. ನಂತರ ಬಂದ ಭಕ್ತರಿಗೆ ಪ್ರಸಾದ ಕೂಡ ಸ್ವೀಕರಿಸಿದರು. ನಂತರ ಪ್ರಮುಖ ರಸ್ತೆಯ ಮೂಲಕ ಡಿಜೆ ಸೌಂಡ್ ಮೂಲಕ ಶ್ರೀರಾಮನ ಭಾವಚಿತ್ರ ಮೆರವಣಿಗೆ ಮೂಲಕ ವಿಜೃಂಭಣೆಯಿಂದ ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ರಬಕವಿ ನಾಯಕರು ಪರಿವಾರದವರು ಮತ್ತು ಶ್ರೀ ಅಲ್ಲಂ ಪ್ರಭು ಸ್ವಾಮಿಗಳು, ಯಲ್ಲಪ್ಪ ನಾಯಕ್, ಪ್ರಭು ನಾಯಕ್, ನಿಂಗರಾಜ್ ನಾಯಕ್, ಕೆಂಚಪ್ಪ ನಾಯಕ್, ಗಂಗಪ್ಪ ನಾಯಕ್, ಶ್ರೀ ವಿಜಯ್ ಹಲಕುರ್ಕಿ, ಡಾಕ್ಟರ್ ರವಿ ಜಮಖಂಡಿ, ಶ್ರೀ ದರ್ಯಪ್ಪ ಉಳ್ಳಾಗಡ್ಡಿ, ಶ್ರೀ ನಂದು ಗಾಯಕ್ವಾಡ್, ಪ್ರಭು ಪೂಜಾರಿ, ಹನುಮಂತ್ ಪೂಜಾರಿ, ಆನಂದ್ ಕೋರೆ, ಸುರೇಶ್ ಪಟ್ಟಣಶೆಟ್ಟಿ, ಸುರೇಶ್ ನಿಲ್ನೂರ್, ಯಲ್ಲಪ್ಪ ಗೋಸರವಾಡ್, ವೆಂಕಟೇಶ್ ಲೋಕಗೋಳ್, ಮಹಾದೇವ್ ದುಪ್ತಾಳ್, ಮಹಾದೇವ್ ಆಲಕ್ನೂರ್ ಮತ್ತು ಮುಂತಾದವರು ಹಾಜರಿದ್ದರು. ವರದಿಗಾರರು ಪ್ರಕಾಶ್ ಶಿರೋಡ್, ರಬಕವಿ ಬನಹಟ್ಟಿ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಸತ್ಯಶೋಧಕ news.
Ram ಜಯ ಜಯ ರಾಮ್, ಶ್ರೀರಾಮ್ ಜಯ ರಾಮ್ ಜಯ ಜಯ ರಾಮ್, ಶ್ರೀರಾಮ್.
ನಮ್ಮ ಎಲ್ಲರಿಗೂ ಶ್ರೀನಿವಾಸ್ ಬಾಗಲಕೋಟೆ ದಂಪತಿಗಳು ಅಯೋಧ್ಯೆಯಿಂದ ಶ್ರೀರಾಮ ಲಕ್ಷ್ಮಣ ಸೀತಾರನ್ನು ನಮ್ಮ ರಬಕವಿ ಗ್ರಾಮಕ್ಕೆ ಕರೆದುಕೊಂಡು ಬಂದಾನಂದರು ಇದೇನು ದೊಡ್ಡ ಮಾತಾಗಂಗಿಲ್ಲ. ಯಾಕಂತಂದ್ರೆ ನಮ್ಮನ್ನೆಲ್ಲರೂ ಅವರು ಭಕ್ತಿಯ ಒಂದು ಪರಕಾಷ್ಠೆಗೆ ತಂದರು. ನಮ್ಮನ್ನೆಲ್ಲರಿಗೂ ಒಂದು ರಾಮನ ಒಂದು ಸ್ಫೂರ್ತಿ, ರಾಮನ ಸೆಲೆ, ರಾಮನ ಒಂದು ನೋಟವನ್ನು ಇಲ್ಲಿ ಕಾಣುವಂಥ ಮಾಡಿದಂಥ ಅವರಿಗೆ ದೇವರು ಆಯುರಾರೋಗ್ಯ ಕೊಡಲಿ ಅಂತ ನಾನು ಎಲ್ಲರ ಪರವಾಗಿ ಕೇಳ್ಕೊತೀನಿ. ಇದೀಗ ನಮ್ಮ ನಂದು ಗಾಯಕ್ವಾಡ್ ಅವರು ಹೇಳಿದರು ನಮ್ಮನ್ನೆಲ್ಲ ಉದ್ದೇಶಿಸಿ, ಶ್ರೀರಾಮನ ಒಂದು ದೇವಾಲಯ ಆಗಬೇಕಾದ್ರೆ ಎಷ್ಟೋ ಜನ ಕರಸೇವಕರ ಬಲಿದಾನ ಆಯಿತು, ತ್ಯಾಗ ಆಯಿತು. ಅದಾದ ನಂತರ ಇವತ್ತಿಗೆ ಶ್ರೀರಾಮಚಂದ್ರ ಅಯೋಧ್ಯೆಯಲ್ಲಿ ನೆಲೆಸಿದ್ದಾನೆ. ಅವನ ಒಂದು ದರ್ಶನ ಭಾಗ್ಯ ನಮಗೆಲ್ಲರಿಗೂ ಸಿಗುವಂಥ ಕಾಲ ಬಂದೈತಿ. ಎಲ್ಲರೂ ಹೋಗಿ ಅಯೋಧ್ಯೆಗೆ ಭೇಟಿ ಕೊಡುವಂಥ ಒಂದು ಇದ್ರೊಳಗೆ ಅದೀವಿ. ಸಾಕಷ್ಟು ಜನ ಹೋಗಿ ಬಂದಾರ. ಅದರ ಜೊತೆ ಜೊತೆಗೆ ಏನಾಗಬೇಕಂದ್ರೆ ಬರೇ ಶ್ರೀರಾಮನ ಒಂದು ದರ್ಶನ, ಶ್ರೀರಾಮನ ಒಂದು ಭಕ್ತಿ ಒಳಗೆ ನಮ್ಮ ದೇಶ ರಾಮರಾಜ್ಯ ಆಗಬೇಕು. ನಮ್ಮ ದೇಶ ಒಂದು ಏನೈತಲ್ಲ ಬಲಿಷ್ಠ ಭಾರತ ಏನೈತಲ್ಲ, ಮೂಲ ಭಾರತ, ನಮ್ಮ ಎಷ್ಟು ಭಾರತ ವಿಶಾಲ ಇತ್ತಲ್ಲ, ಮೊದಲಿನ ಭಾರತ ಭರತನ ಭಾರತ, ಅದು ನಿರ್ಮಾಣ ಆಗ್ಬೇಕು. ನಾವೆಲ್ಲ ಟೊಂಕ ಕಟ್ಟಿ ಸಿದ್ಧರಾಗಬೇಕು. ಜೊತೆ
ಮೂಲಕ ಅವರನ್ನು ಅಭಿನಂದಿಸಬೇಕಾಗಿ ತಮ್ಮಲ್ಲಿ ಮತ್ತೊಮ್ಮೆ ಹಿರಿಯರೆಲ್ಲರಿಗೂ ಕೂಡ ಗೌರವಪೂರ್ವಕವಾಗಿ ನಮಸ್ಕಾರಗಳನ್ನು ತಿಳಿಸಿ, ಶ್ರೀರಾಮನವಮಿ ನಿಮಿತ್ತವಾಗಿ ಆಯೋಜನೆಗೊಂಡಿರುವಂಥ ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವಂತಹ ಸರ್ವರಿಗೂ ಶ್ರೀರಾಮ ಜನ್ಮ ನವಮಿಯ ಹಾರ್ದಿಕ ಶುಭಾಶಯಗಳು. ನಾವೆಲ್ಲ ಬಹಳಷ್ಟು ದಿನಗಳ ಹಿಂದೆ ಅಯೋಧ್ಯೆಯಲ್ಲಿ ಶ್ರೀರಾಮನ ಪ್ರಾಣ ಪ್ರತಿಷ್ಠಾಪನೆಯನ್ನು ಮಾಡಿದ್ದೇವೆ. ಬಹಳಷ್ಟು ಹಿಂದಿನಿಂದ ಇರುವಂಥ ಭಾರತೀಯರ ಕನಸು, ಹಿಂದೂ ಧರ್ಮೀಯರ ಕನಸು ಅಯೋಧ್ಯೆಯಲ್ಲಿ ಶ್ರೀರಾಮನ ದೇವಸ್ಥಾನ ಆಗಬೇಕು, ರಾಮನ ಪ್ರಾಣ ಪ್ರತಿಷ್ಠಾಪನೆ ಆಗಬೇಕು, ಅದನ್ನು ನೋಡಿ ಕಣ್ತುಂಬಿಕೊಳ್ಳುವಂಥ ಸೌಭಾಗ್ಯ ನಮ್ಮೆಲ್ಲರದು ಆಗಬೇಕೆನ್ನುವಂತಹ ಹಿನ್ನೆಲೆಯಲ್ಲಿ ಪ್ರಾಣ ಪ್ರತಿಷ್ಠಾಪನೆಯ ಕಾರ್ಯಕ್ರಮವೂ ಕೂಡ ಆಯಿತು. ರಾಮನಿಗೆ ದೇವಸ್ಥಾನ ಕಟ್ಟಿಕೊಡುವಂಥ ಕೆಲಸವೂ ಕೂಡ ಆಯಿತು. ಇದರ
ಆಚರಣೆಯನ್ನು ನಾವೆಲ್ಲ ಮಾಡ್ತಾಯಿದ್ದೀವಿ. ಯಾಕಂದ್ರೆ ರಾಮನ ಮೂರು ನಾಮಗಳನ್ನು ನಮ್ಮ ಹೃದಯದಲ್ಲಿದ್ದ ಬಂದ್ರೆ ನಾವು ಮಾಡಿದಂಥ ಪಾಪಗಳನ್ನು ಪರಿಹಾರ ಆಗುವಂಥ ಶಕ್ತಿ ರಾಮನ ಹೆಸರಿನಲ್ಲಿ ಐತಿ. ಯಾಕೆ ರಾಮನ ಹೆಸರಿನಲ್ಲಿ ಐತಿಪ್ಪ ಅಂದಾಗ ನಾವೆಲ್ಲ ನೋಡಬೇಕು. ಆದಿ ಅನಾದಿ ಕಾಲದಿಂದನೂ ನಾವೆಲ್ಲ ಹೆಂಗೆ ಬಂದೀವಪ್ಪ ಅಂದ್ರೆ, ನಮ್ಮ ಗಾಯಕ್ವಾಡವ್ರು ಹೇಳ್ರು, ನಂದು ಗಾಯಕ್ವಾಡವ್ರು ಯಾವ ರೀತಿ ಹೇಳ್ರಪ್ಪ ಅಂದ್ರೆ, ಇವತ್ತು ನಮ್ಮ ರಾಮದ ಅಯೋಧ್ಯದಲ್ಲಿ ರಾಮ ಮಂದಿರ ಕಟ್ಟಲಿಕ್ಕೆ ಅಲ್ಲಿಂದ ಇಷ್ಟು ವರ್ಷ ಬೇಕಾಯ್ತು, ಈಗ ಕಟ್ಟಿ ನಾವು ಭಾರತದಲ್ಲಿ ರಾಮನನ್ನು ನೆನೆಸ್ತಾ ಇದೀವಿ ಅಂತೇಳಿ ಅಲ್ಲ. ಎಷ್ಟು ಶ್ರಮ ಪಟ್ಟರು ಮೋದಿಯವರು ಅಂತ ಹೇಳಿದ್ರು ಅವರೆಲ್ಲ, ನೀವೆಲ್ಲ ಕೇಳಿದ್ರಿ. ಇವತ್ತು ಪ್ರತಿನಿತ್ಯ ನೀವು ಟಿವಿಯಲ್ಲಿ ಮಾಧ್ಯಮದಲ್ಲಿ ಎಲ್ಲ ನೋಡ್ತೀರಿ, ಯಾವ ಉದ್ದೇಶಗಳನ್ನೆಲ್ಲ ಕೊಡ್ತಾರೆ, ಸಂದೇಶಗಳನ್ನ ಕೊಡ್ತಾರೆ. ಆದ್ರೆ ಸಾರೋದು ಎಲ್ಲರೂ ಆಗ್ತೈತಿ, ಆದ್ರೆ ಸಾವನ್ನು ನಿಲ್ಲಿಸೋದು ಯಾರು? ಹುಟ್ಟಬೇಕು ಭಾರತ ದೇಶದಲ್ಲಿ, ಅಂಥ ಭಾವೈಕ್ಯರು ಇರುವಂಥ ಭಾರತ ದೇಶದಲ್ಲಿ ನಾವು ಹುಟ್ಟಿ ಎಲ್ಲರಿಗೆ ಅನ್ಯಾಯ ಮಾಡ್ತಾ ಇದ್ದೀವಿ. ಇವತ್ತು ತಿಳಿದ ತಿಳಿಯಲಾರ್ದ ನಾವು ತಪ್ಪುಗಳನ್ನು ಮಾಡಿದೆವು. ಆ ತಪ್ಪನ್ನು ರಾಮನ ಪಾದಕ್ಕೆ ಅರ್ಪಣೆ ಮಾಡಿ ನಾವೆಲ್ಲ ಬಿಟ್ಟು ಏನಾಗಬೇಕು? ರಾಮನಾಮವನ್ನು ಜಪ ಮಾಡಬೇಕು. ನಮ್ಮ ಮಕ್ಕಳಿಗೆ ಸಂಸ್ಕಾರ ಕೊಡಬೇಕು. ಎಂಥದ್ದು ಕೊಡಬೇಕು? ರಾಮನ ನಾಮಸ್ಮರಣೆ ಮಾಡುವಂಥದ್ದು ಕೊಡಬೇಕು. ರಾಮನ ಶಕ್ತಿ ಯಾರಿಗೂ ಗೊತ್ತಿಲ್ಲ, ಅಷ್ಟು ದೊಡ್ಡ ಅಪಾರವಾದ ಶಕ್ತಿ.
ರಾಮನ ಭಕ್ತ ಹನುಮ ಜೈ ಶ್ರೀರಾಮ. ರಾಮನಾಮ ಸ್ಮರಣೆ ಹಿಂದೂ ಧರ್ಮ.
SR.